ಹಾಂ,
உனக்கு நான் டைம் போகிறது ஒன்றும் அதில் பக்கத்தில் இல்லை.
ಕಿರಣ್, ಕಿರಣ್.
இங்கே நில்லு, ஃப்ரண்ட்ல நில்லு.
ಕಿರಣ್, ಯಾವ ಸಪೋರ್ಟ್ ಮಾಡ್ಬೇಕು ನೀವು?
பக்கத்தில் நில்லு.
ಹಾಂ, ನಂಬರ್ 2 ಕ್ಯಾಪ ಇರಲಿ, ಮಲ್ಲೇಶ್ ಬಾಬು ಇರಲಿ.
ಅವರು ಅಡ್ಡ ಬರ್ತಾರೆ.
కరెక్ట్గా ఉంది అన్న.
ಅವ್ರು ಯಾರು ಬರ್ತಾನೆ ಇಲ್ಲ.
ఇక్కడి నుంచి పోతే అడ్డం వస్తుంది. పర్వాలేదు, పర్వాలేదు.
ಜನ ಬರುವಾಗ ನೋಡಿ.
Vote for Modi sir. Vote for Modi sir. Please vote for Modi sir. Sir, vote for Modi. Serial number 2. Sir, vote for Modi sir.
உங்க அக்கா எப்பவுமே ஆப்போசிட் தான். காவு யோகா லோல பேர் நின்றுக்கிறோம்.
Serial number 2.
Serial number 2 Mallesh Babu.
మీరు ఓట్ చేయాల అందరికీ చెప్పాలా, ప్లీజ్ సార్.
నేను ఇంకా ఎంత ఓటు తీసినా చూస్తాం అది కూడా. లోపల అంతా మాట్లాడారు.
Serial number 2 Indian development. ಮೋದಿಜಿಗೆ vote ಮಾಡಿ ಸರ್, ಮೋದಿಜಿಗೆ ವೋಟ್ ಮಾಡಿ, ಮೋದಿ ಅವ್ರಿಗೆ ವೋಟ್ ಮಾಡಿ sir, please sir, please serial number 2.
ಬಾಯ್ವ್ರೆ.
Sir, Modiji serial number 2. Hi sir, serial number 2 vote ಕೊಡೋಣ ಸರ್. ಮೋದಿಜಿ ಡೆವಲಪ್ಮೆಂಟ್.
நாராயணா, ஓட் போடணும் கரெக்டாக. மல்லேஷ் பாபு பார்த்து ஓட் போடுங்க. நம்பர் 2 பார்த்து போடுங்க.
Serial number 2 Modiji sir. Serial number 2.
ஆ.
Serial number 2 Modiji, Mallesh Babu ரெண்டு பேரும் ஒன்று.
ஆ, ஓகே ஓகே.
ಮೋದಿಜಿ ವೋಟ್ ಮಾಡಿ sir. Serial number 2, serial number 2 Modiji sir. Serial number 2 Modiji sir. Serial number 2 Modiji vote ಮಾಡಿ.
ನಿಲ್ಲುங்க. ಏய் ಕಲಿಕಪ್ಪ ಬರೋ ಕರಿತಾ ಇದ್ದಾರೆ.
ಮೋದಿಜಿ ವೋಟ್ ಮಾಡಿ.
ಸರ್, ನಿಮ್ಮ ಶಿಷ್ಯ ನೋಡಿ ಸರ್.
ಮಾಡಿ ಮೋದಿಜಿ ಮಾಡಿ ಸರ್.
கொஞ்சம் அகலமாக வாங்க பின்னால. மேடம்.
மச்சான் பாம்பு.
ஐயா, கொஞ்சம் பேக் ஆனால் ஈஸியாக நம்மளுக்கு எல்லாம். அப்படியே கொஞ்சம் பேக் பண்ணு. இல்லை.
நாங்கள் ஃப்ரண்ட்ல
கொஞ்சம் முன்னே வந்துடலாம். சரி ஜெய், இப்படி போய் மிஸ் பண்ணிட்டு போவா.
Hi sir.
Serial number 2.
Notice கொடுத்தா யாராவது?
Mallesh Babu ಅವ್ರಿಗೆ. ನಿಮ್ಮ ಓಟು ಮಲ್ಲೇಶ್ ಬಾಬು ಅವ್ರಿಗೆ.
Serial number 2.
ஒரு ஒருத்தர் சொன்னா போதும். ஒரு டூ சொல்லு, மலேஷ் பாபு சொல்லு, ஒருத்தர் அவர் சொல்லு.
ನಿಮ್ಮ ಓಟು ಸೀರಿಯಲ್ ನಂಬರ್ 2 ಮಲ್ಲೇಶ್ ಬಾಬು ಅವರಿಗೆ, ಮೋದಿಜಿ ಅವರಿಗೆ.
ಇಂಡಿಯನ್ ಡೆವಲಪ್ಮೆಂಟ್ಗೆ ನೀವು ಪಾತ್ರ development. Hi sir, youngsters Narendra Modi ಆಶೀರ್ವಾದ ಮಾಡಿದ್ರೆ ಚೆನ್ನಾಗಿದ್ದೀರಾ?
ಹಾಂ ಭಯ್ಯ.
ನಮಸ್ತೆ, ಚೆನ್ನಾಗಿದ್ದೀರಾ?
Serial number 2.
KGF ಕ್ಷೇತ್ರದಲ್ಲಿ JDS ಪಕ್ಷ ಮತ್ತು BJP ಒಟ್ಟಿಗೆ ಕೆಲಸ ಮಾಡ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಅದರ ಬಗ್ಗೆ ನಿಮ್ಮ ಮಾಹಿತಿ.
ಸರ್, ನಾನೊಬ್ಬ KGFನ ಸ್ವಾಭಿಮಾನದ ಪಕ್ಷೇತರ ಅಭ್ಯರ್ಥಿಯಾಗಿ ನನ್ನ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಬಹುಶಃ ಈ ಉತ್ತರವನ್ನು ಸರ್ ಅಂತವರು, ಸುರೇಶ್ ಸರ್ ಅಂತವರು ಕೊಡಬೇಕಾಗಿರುವಂಥದ್ದು. ನನಗೆ JDSನ ಪಕ್ಷದವರು ಅಥವಾ BJP ಪಕ್ಷದವರು ಅನ್ನೋದಕ್ಕಿಂತ KGFನ ಒಂದು ನಾಡಿ ಮಿಡಿತ ಗೊತ್ತಿರೋರು ನಾವು ಮಾಡ್ತಾ ಇರೋವಂಥ ಚುನಾವಣಾ ಪ್ರಚಾರದಲ್ಲಿ ನಮ್ಮ ದಯಾಳ್ ಸರ್ ಆಗಿರ್ಬೋದು, ನಮ್ಮ ಸುರೇಶ್ ಸರ್ ಆಗಿರ್ಬೋದು, ನಾವು ಬಂದು ಕೈ ಜೋಡಿಸ್ತೀರಿ, ಒಂದು ನಿಮಗೆ ಬಲವನ್ನು ಕೊಡ್ತೀರಿ, ನಾವು ಎಲ್ಲ ಸೇರಿ ಮಾಡೋಣ ಅಂತೇಳಿದ್ರೆ ಆ ನಿಟ್ಟಿನಲ್ಲಿ ನಾವು ಸುಮಾರು ನಮ್ಮ ಮುಖಂಡರು ಒಂದು ಆದೇಶದಂತೆ ಅವರೊಂದು ವೇಳಾಪಟ್ಟಿ ಹಾಕ್ಕೊಟ್ಟಿದ್ರು. 13, 14 ಪಂಚಾಯಿತಿ ಮುಗಿಸಿದ್ದೀವಿ ನಾವು ಈವರೆಗೂ. ಕೊನೆಯದಾಗಿ ಘಟ್ಮಾದ್ಮಗಳ ಪಂಚಾಯಿತಿಗೆ ಹೊರಡಬೇಕಾಗಿತ್ತು. ಕುಮಾರಸ್ವಾಮಿಯವರ ಒಂದು ಕಾರ್ಯಕ್ರಮ ಮುಳಬಾಗ್ಲಲ್ಲಿ ಇರೋರ ಒಂದು ಕಾರ್ಯಕ್ರಮದಿಂದ ಈಗ ಅದನ್ನು ರದ್ದುಪಡಿಸಿ ಅಲ್ಲಿ ಹೋಗಿ ಮತ್ತೆ 6 ಗಂಟೆಗೆ ಮಾಡಿ ಇಡೀ ಗ್ರಾಮೀಣ ಭಾಗದ ಒಂದು 15 ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೂತ್ ಮಟ್ಟದಲ್ಲಿ ಯಾರೋ ಒಬ್ರು ಹೇಳ್ದಂಗೆ ಎಲ್ಲೋ ಹೋಗ್ತಾರೆ ಬರ್ತಾರೆ ಅಂತೆಲ್ಲ ಪ್ರತಿ ಪಂಚಾಯಿತಿಯಲ್ಲೂ ಪ್ರತಿ ಬೂತಿನಲ್ಲೂ ಪ್ರತಿ ಗ್ರಾಮದ ಬೂತಿನ ಮುಖಂಡರನ್ನ ಕರೆದು ಸಭೆಗಳು ಮಾಡಿರುವಂಥ ಕಾರ್ಯ ಮುಗ್ದೈತೆ. ಅಭೂತಪೂರ್ವವಾದಂಥ ಒಂದು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿ ನಗರ ಭಾಗಕ್ಕೆ ಬಂದರೆ ಸುಮಾರು 20 ವಾರ್ಡ್ಗಳಲ್ಲಿ ಬೂತ್ ಮಟ್ಟದ ಕಾರ್ಯಕ್ರಮಗಳನ್ನು ಮುಗಿಸಿದ್ದೀರಿ, ಯಶಸ್ವಿ ಮಾಡಿದ್ದೀರಿ. ಸೊ ಮಲ್ಲೇಶ್ ಬಾಬು ಅವ್ರಿಗೆ ಒಳ್ಳೆಯ ವಾತಾವರಣ ಐತೆ ಅನ್ನೋದಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಮೈನಿಂಗ್ ವಾರ್ಡ್ಗಳ ಕಡೆ ಇದನ್ನ ಕ್ಯಾನ್ವಾಸಿಂಗ್ಗೆ ಹೋಗ್ತಾ ಇಲ್ಲ.
ಸರ್,
ಹೋಗ್ತಾ ಇದ್ದೀವಿ.
ಇಲ್ಲ ಇಲ್ಲ, ಪೈತ್ಯ
ಅವರವರು
ನೀವು.
ಈಗ JDS ಮುಖಂಡರು ನೀವು ಪಕ್ಷೇತರ ಅಭ್ಯರ್ಥಿ, ಇಂಡಿಪೆಂಡೆಂಟ್, ನಿಮ್ಮನ್ನ ಯಾಕೆ ನೆಚ್ಕೊಂಡಿದ್ದಾರೆ? BJP ಅವ್ರನ್ನ ಯಾಕೆ ನೆಚ್ಕೊಂಡಿಲ್ಲ? ಅವ್ರು ಯಾಕೆ BJP ಜೊತೆ ಹೋಗ್ತಾ ಇಲ್ಲ?
ಸರ್, ಅವರಿಗೆ ಎಲ್ಲಿ ಪ್ರೀತಿ ವಿಶ್ವಾಸ ಸ್ವಾಭಿಮಾನ ಕಾಣುತ್ತೋ ಅಲ್ಲಿದ್ದಾರೆ. ಬಹುಶಃ ಅದಕ್ಕೆಲ್ಲ ಅವರೇ ಉತ್ತರ ಕೊಡ್ತಾರೆ ಸರ್.
ಓಕೆ ಸರ್, ನೀವೇ ಉತ್ತರ ಕೊಡಿ ಸರ್.
ಸರ್, ಈಗ ನೀವು ಕೇಳಿದ್ರಿ BJP ಅವ್ರ ಜೊತೆಯಲ್ಲಿ ಹೋಗ್ತಾ ಇಲ್ಲ ಅಂತ ನಮ್ಮ ಅಣ್ಣವ್ರು ಕೇಳಿದ್ರು. ಅವ್ರ ಜೊತೆಯಲ್ಲೂ ಇದ್ದೀವಿ. ಇವತ್ತು ಮೋಹನಣ್ಣ ಕೃಷ್ಣನಲ್ಲಿ ಅವ್ರು ಯಾಕೆಂದರೆ ಅವರು ಇವತ್ತು ಪಕ್ಷಕ್ಕಾಗಿ ರಾತ್ರಿ ಹಗಲು ದುಡಿತಾ ಇದ್ದಾರೆ. ಏನು ಹೆಂಗಾದರೂ ಮಾಡಿ ನಮ್ಮ ಮಲ್ಲೇಶಣ್ಣನ ಗೆಲ್ಲಿಸ್ಕೋಬೇಕು, ಇಲ್ಲಿ ಬಂದು ಮೈತ್ರಿ ಅಭ್ಯರ್ಥಿ ಗೆಲ್ಲಲೇಬೇಕು ಅಂತ ಅವ್ರು ಪಣ ತೊಟ್ಟು ಇವಾಗ ಇದು ಇವರು ಹೇಳ್ದಂಗೆ ಇವಾಗ 14 ಪಂಚಾಯತಿ ಮುಗಿಸಿದ್ದಾರೆ. ಅದೇ ಥರ 20 ವಾರ್ಡ್ ಮೇಲೆ ಬೂತ್ ಕಮಿಟಿ ಲೆವೆಲಲ್ಲಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವ್ರ ಜೊತೆಯಲ್ಲಿ ಯಾರು ನಮ್ಮನ್ನು ಬನ್ನಿ ಅಂತ ಅವ್ರು ನಮಗೆ ಬೆನ್ನೆಲುಬಾಗಿ ಇವಾಗ ನಿಲ್ತಾ ಇದ್ದಾರೆ. ಆದ್ದರಿಂದ ಅವ್ರ ಜೊತೆಯಲ್ಲಿ ಹೋಗಿ ನಾವು ವೋಟ್ ಬ್ಯಾಂಕ್ ಸೇಕರಣೆ ಮಾಡೋದು ನಮ್ಮ ಒಂದು ಆದ್ಯತೆ.
ಅಂದರೆ ನಿಮ್ಮ ಉತ್ತರದಲ್ಲೇ ಪ್ರಶ್ನೆ ಬಂತು, ನಿಮ್ಮನ್ನ ಕರೀತಾ ಇರೋರು ಯಾರು ಕರೀತಾರೋ ಅವ್ರ ಜೊತೆಗೆ ನೀವು ಹೋಗ್ತಾ ಇದ್ದೀರಾ ಅಂತ.
ಬೆನ್ನೆಲುಬು ಯಾರು?
ಆದರೆ BJP ಅವರು ನಿಮ್ಮನ್ನ ಯಾರು ಕರೆದಿಲ್ವಾ?
ಹಂಗಂತ ಏನಿಲ್ಲ, ಕರ್ದಿಲ್ಲ ಅಂತೆಲ್ಲ.
ಅಲ್ಲ, ನಿಮ್ಮ ಕ್ವಶನಲ್ಲೇ ಉತ್ತರದಲ್ಲೇ ಅಂತ ಕ್ವಶನ್ ಬಂತು.
ಇಲ್ಲ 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 ಇಲ್ಲ, ನಾನು ಹೇಳ್ತೀನಿ ಕೇಳಿ. ಕರ್ದಿಲ್ಲ ಅಂದರೆ ಅವ್ರು ಮಾಡೋದು ಮಲ್ಲೇಶ್ ಬಾಬುಗೆ, ಇನ್ನೊಬ್ರು ಮಾಡೋದು ಮಲ್ಲೇಶ್ ಬಾಬುಗೆ, ಅಣ್ಣನ ಮಾಡೋದು ಮಲ್ಲೇಶ್ ಬಾಬುಗೆ, ಎಲ್ಲ ಒಂದೇ ಕಡೆ ಮತ ಶೇಖರಣೆ ಆಗೋದ್ರಿಂದ ಅವ್ರು ಕರೆದಿಲ್ಲ ಅನ್ನೋದನ್ನು ಆ ಭಿನ್ನಾಭಿಪ್ರಾಯ ನಮ್ಮದು ಇಲ್ಲವೇ ಇಲ್ಲ.
ನಿಮ್ಮಲ್ಲಿ ಕೂಡ ಕೆ ರಾಜೇಂದ್ರನ್ ಅವರು ಇದ್ದಾರೆ, ನೀವಿದ್ದೀರಾ, ಮತ್ತೆ ಭಕ್ತನ್ ಫ್ಯಾಮಿಲಿ ಇದ್ದಾರೆ. ಈ ಮೂರು ಕಡೆ ಹೋಗ್ಬೋದಾ? ಒಬ್ಬೊಬ್ಬರ ಕಡೆ ಹೋಗಬಹುದಾಗಿತ್ತಲ್ಲ.
ಬರ್ತಾ ಇದಾರಲ್ಲ, ಅವರು ಬಂದು ಕೆಲಸ ಮಾಡ್ತಾ ಇದಾರಲ್ಲ.
ಸರ್ ಎಲ್ಲಿ ಸರ್ ಕ್ಯಾಂಡಿಡೇಟು?
ಭಕ್ತನ್
ಯಾರು ಸರ್?
ಕ್ಯಾಂಡಿಡೇಟ್ ಮುಖನೇ ತೋರಿಸಿಲ್ಲ ಯಾರಿಗೂ. ಯಾರು ಕ್ಯಾಂಡಿಡೇಟ್ ಕೇಳ್ತಾರೆ?
ಮಲ್ಲೇಶ್ ಬಾಬು.
ಸರ್, ಕೋಲಾರ ಜಿಲ್ಲೆಯಲ್ಲಿ ಕೇವಲ ಒಂದು ಕೆಜಿಎಫ್ ತಾಲೂಕು ಒಂದಕ್ಕೆ ಸೀಮಿತ ಆಗಿರುವಂಥ ಕ್ಯಾಂಡಿಡೇಟ್ ಅಲ್ಲ, 8 ತಾಲೂಕಿಗೆ ಸೀಮಿತವಾಗಿರೋಂಥದ್ದು.
8
ತಾವು ಅಂಕಿಅಂಶ ನೋಡೋಕ್ಕೆ ಬಂತು ಅಂದರೆ ಕೆಜಿಎಫ್ ತಾಲೂಕಿಗೆ ನಮ್ಮ ಮಲ್ಲೇಶ್ ಬಾಬು ಅವರು 3ರಿಂದ 4 ಬಾರಿ ವಿಸಿಟ್ ಮಾಡಿದ್ದಾರೆ. ನಾಮಪತ್ರ ಸಲ್ಲಿಸಿದ ನಂತರ ಪ್ರತಿದಿನ ಪ್ರತಿ ಕ್ಷೇತ್ರದಲ್ಲೂ ಹೋರಾಟ ನಡೆಸ್ತಾ ಇದ್ದಾರೆ. ಒಬ್ಬ ಮಲ್ಲೇಶ್ ಬಾಬು ಇರೋಂಥ ಎಲ್ಲ ನಮ್ಮ 18 ಲಕ್ಷದ ಮತಬಾಂಧವರನ್ನ ಮುಟ್ಲಿಕ್ಕಾಗಲ್ಲ, ಇರುವಂಥ ಎಲ್ಲ ಪಂಚಾಯಿತಿಗಳನ್ನ ಮುಟ್ಲಿಕ್ಕಾಗಲ್ಲ. ಆ ಒಂದು ನಿಟ್ಟಿನಲ್ಲಿ ಸ್ವಯಂ ಪ್ರೇರಿತರಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ನಿಷ್ಠಾವಂತ ಕಾರ್ಯಕರ್ತನಾಗಿ ಹೆಮ್ಮರವಾಗಿ ಬೆರೆದುವಂಥ ನಮ್ಮ ವಿಶ್ವಮೆಚ್ಚಿದ ನಾಯಕ ಆದಂಥ ನರೇಂದ್ರ ಮೋದಿಯವರಿಗೆ ನಾವೆಲ್ಲ ಬಂದು ಕೆಲಸ ಮಾಡ್ತಾಯಿದ್ದೀರಿ. ಈ ರೀತಿ ಎಲ್ಲರೂ ಕೆಲಸ ಮಾಡಬೇಕಂತ ಆದೇಶನೂ ಆಗೈತೆ. ಕೇವಲ ಮಲ್ಲೇಶ್ ಬಾಬು ಅವ್ರು ಬಂದ್ರೇ ಅನ್ನೋದಲ್ಲ, ಮಲ್ಲೇಶ್ ಬಾಬು ಅವರು ಬರ್ತಾರೆ ಟೈಮ್ ಬೇಕಾದಾಗ, ಎಲ್ಲ ಕಡೆನೂ ಅವ್ರ ವೇಳಾಪಟ್ಟಿ ಅಂತ ಹೋಗ್ತಾ ಇದ್ದಾರೆ ಸರ್.
ಅಂದ್ರೆ ಕೆಜಿಎಫ್ ಕ್ಷೇತ್ರಕ್ಕೆ ಮಲ್ಲೇಶ್ ಬಾಬು ಬರ್ತಾರೆ,
ಖಂಡಿತವಾಗ್ಲೂ ಬಂದಿದ್ದಾರೆ, ಮುಂದಕ್ಕೂ ಬೇಕನ್ನೋ ಅನಿವಾರ್ಯತೆ ಇತ್ತಂದ್ರೆ ಬರ್ತಾರೆ.
ಎಲ್ಲಿ ಕಾಣಿಸ್ಕೊಂಡಿಲ್ಲ.
ಸರ್, ಈಗ MP ಅವರು ಮೊನ್ನೆ ಕ್ಯಾಸಂಬಳ್ಳಿಯಲ್ಲಿ ಹೇಳಿದ್ರು, ಸಮನ್ವಯ ಸಮಿತಿ ಮಾಡ್ತೀವಿ, ನಿಮ್ಮೆಲ್ಲ ಕರೆದಿ, ಆದ್ರೆ ನಿಮ್ಮ ಜೊತೆ ಮಾತಾಡಿದೀನಿ ಅಂತಲೇ ಹೇಳಿದ್ದಾರೆ.
Sir city.
ಏನು ಸಮಸ್ಯೆ ಇಲ್ಲ, ಅವರು ಎಲ್ಲ ನಾವು ಒಟ್ಟಿಗೆ ಬರ್ತೀವಿ ಅಂತ. ಸಮನ್ವಯ ಸಮಿತಿ ಆಗಿದೆಯಾ? ಅವ್ರು ನಿಮ್ಮ ಹತ್ರ ಮಾತಾಡಿದಾರಾ? ಈ ಮಾತಾಡಿದ್ರೆ ಏನು ಮಾತಾಡಿದ್ದಾರೆ?
ಸರ್, ನನಗೆ ಕ್ಯಾಸಂಬಳ್ಳಿಯದ ಕಾರ್ಯಕ್ರಮ ಒಂದು ಇಂಚಷ್ಟೊತ್ತು ಮಾಹಿತಿ ಇಲ್ಲ ನನಗೆ. ಕ್ಯಾಸಂಬಳ್ಳಿ ಕಾರ್ಯಕ್ರಮಕ್ಕೆ ನಮ್ಮ MP Muniswamy ಅವರು ನಮ್ಮನ್ನು ಯಾವುದೇ ರೀತಿಯಾದಂಥ ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ ಅಂತ ನನ್ನ ಮನಸ್ಸಿಗೆ ಅನಿಸುವಂಥದ್ದು, ಬಹುಶಃ ನಾನು ಪಕ್ಷೇತರ ಅಭ್ಯರ್ಥಿ ಅಂತಿರೋದ್ರಿಂದ ನಮ್ಮನ್ನು ಕರೆದಿಲ್ಲ ಅನಿಸುತ್ತೆ. ಸೊ ನಾನು ಖುಷಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಸರ್.
ಧನ್ಯವಾದಗಳು.
ಸರ್, ಇವರು ಅವ್ರು ಕೇಳಿ, ಅದು XML
ಅಲ್ಲ, ಅವ್ರು ಹೇಳ್ತಾರೆ XMLA ಬಗ್ಗೆ.
ಸರ್, ದಯಾನಂದ್ ಸರ್ ಕೇಳಿ.
ನೀವು ಭಕ್ತವತ್ಸಲಂ ಫ್ಯಾಮಿಲಿ ಎಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಸರ್?
ಕಾಣಿಸ್ಕೊಳ್ತಾ ಇಲ್ಲ ಅಂದರೆ ಅವರು ಮಗ ಬಂದು ಇವಾಗ ಹೈದ್ರಾಬಾದ್ನಲ್ಲಿದ್ದಾರೆ. ಅವರು ಇದೇ ಥರ ಒಂದು ಚುನಾವಣೆ ಕ್ಯಾಂಪ್.